ಯಾರದು?
ಕಲ್ದವ ಬಾರಿಕ್ಕಲು ನೀ ಬೇಗ ಬಂದುದೇನು ಸುರೀಗನು ಎಂದರೆ ನನು ಗುರುಗಳು, ಎಂದರೆ ನನು ಗುರುಗಳು ನಗು ನಗುತ ನಿಲ್ಲದಿರುವುದೇಕೆ ಬೇಳು ಕಂದ.
ಪ್ರಹ್ಲಾದ, ಗುರುಮಠಕ್ಕೆ ನೀನು ಹೋಗಿ ಕೇವಲ ಒಂದು ದಿನ ಕಳೆದದ್ದಷ್ಟೇ.
ಅಪ್ಪ. ಹ.
ನನ್ನ ಕಣ್ಣು ನಿನ್ನನ್ನು ಹುಡುಕುತ್ತಿತ್ತು ಮಗ, ಮನಸ್ಸು ಕಾಣುವುದಕ್ಕಾಗಿ ಹಂಬಲಿಸ್ತಾ ಇತ್ತು.
ಹ್ಮ್. ಹ.
ಏನೊಂದು ವ್ಯಾಮೋಹವೋ ನಿನ್ನಲ್ಲಿ ನನಗೆ ಬಂದಿಯಲ್ಲ.
ಹ್ಮ್. ಹ.
ಯಾವತ್ತೂ ಕೂಡ ನನ್ನನ್ನು ಕಂಡಾಕ್ಷಣದಲ್ಲಿ ಹಾರಿ ಜಿಗಿದು ಬಂದು ನನ್ನ ಸೊಂಟ ಏರುವವ ನೀನು, ನನ್ನ ಜಂಗೆ ಏರುವವ ನೀನು.
ಹ್ಮ್. ಹ. ಹ್ಮ್.
ಆದ್ರೆ ಇವತ್ತು ಹಾಗಲ್ಲ. ಬಹಳ ದೂರದಲ್ಲಿ ನಿಂತು ಕಿರು ನಗೆಯೊಂದನ್ನು ಬೀರುತ್ತಾ ನಾನು ಕರೆಯುವಲ್ಲಿವರೆಗೆ ಕಾಯುತ್ತಾ ನಿಂತಿಯಲ್ಲ, ಅದ್ಯಾಕೋ?
ಹ್ಮ್. ಹ್ಮ್. ಅಪ್ಪ, ರಾಜಕೀಯ ವಿಚಾರದಲ್ಲಿ ಮಗ್ನರಾದವರು ನೀವು.
ಆ? ಹ್ಮ್.
ನನ್ನಿಂದ ನಿಮಗೆ ತೊಂದರೆ ಆಗುದು ಬೇಡ ಅಂತ ದೂರದಲ್ಲಿ ನಿಂತದ್ದು.
<laughs> ಗುರುಕುಲವಾಸದ ಆ ಪಾಠದ ಗುಣಮಗ ಅದು.
ಹ್ಮ್.
ತಂದೆ ತಾಯಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಎಳವೆಯಲ್ಲಿ ಮಕ್ಕಳಿಗೆ ಗೊತ್ತಾಗುವುದಿಲ್ಲ, ಒಟ್ಟು ಹಾರ್ತಾರೆ ಮೈ ಮೇಲೆ. ಆದ್ರೆ ಇಂತಹ ಸಂಸ್ಕಾರ ಸಿಕ್ಕಿದಾಗ ಅಪ್ಪ ಅಮ್ಮನಿಗೂ ಕೆಲವಾರು ಕಾರ್ಯಭಾರಗಳಿರ್ತಾವೆ ಅಂತ ಮಕ್ಕಳು ತಡ್ಕೊಳ್ತಾರೆ. ಅದಿರ್ಲಿ ಮಗ, ಗುರುಮಠಕ್ಕೆ ಕರೆದೊಯ್ದಿರುವ ಗುರುಗಳು ಏನೆಲ್ಲ ಸಂಸ್ಕಾರ ಹೇಳಿಕೊಟ್ರು, ಹೇಗೆ ನಿನ್ನ ಓರಗೆಯ ವಿದ್ಯಾರ್ಥಿಗಳೆಲ್ಲ ಪಾಠ ಕಲಿತಿದ್ದಾರೆಯೇ?
ಹ. ಹ. ಹ್ಮ್. ಹ್ಮ್.
ನಿನಗೆ ಗುರುಗಳು ಕಲಿಸಿದ್ರೆ ನೀನೇನನ್ನು ಕಲಿತೆ ಮಗ?
ಹ. ಅಪ್ಪ.
ಹರನಿಲ್ದು ಬರಿಗೇನು ತಲಿ ತಾತ ಹರನೆಂದು ಬರಿಗೆನು ತಲಿ
ಆಹಾ.
ಮೇಲ್ಪಂಕ್ತಿ ಗುರು ಬರಿಗಿನ ಮುದದನಿ ಮೇಲ್ಪಂಕ್ತಿ ಗುರು ಬರಿಗಿನ ಮುದದಲ್ಲಿ ಹರಿಯೆಂದು ಬರೆದೆನಯ್ಯ, ಹರಿಗೆಂದು ಬರೆದೆನಯ್ಯ ಎಂದೆನು ತಗರು ಚದನಿ ಮುಗಿದ ಕೈಯ ಅಯ್ಯ.
ಆ
ಅಪ್ಪ, ಗುರುಗಳು ನೇರವಾಗಿ ನನ್ನನ್ನು ಗುರುಮಠಕ್ಕೆ ಕರೆದುಕೊಂಡು ಹೋದ್ರಪ್ಪ.
ಪ್ರಹ್ಲಾದ. ಹ್ಮ್ ಆ
ಅಲ್ಲಿದ್ದಂತಹ ಗೆಳೆಯರನ್ನೆಲ್ಲರನ್ನು ಪರಿಚಯ ಮಾಡಿಕೊಟ್ರು.
ಹ್ಮ್ ಹ್ಮ್ ಆ
ನನ್ನ ವಿದ್ಯೆಗೆ ಯಾವುದೇ ವಿಘ್ನಗಳು ಬರಬಾರದು ಎನ್ನುವುದರ ಉದ್ದೇಶಕ್ಕಾಗಿ ವಿಘ್ನೇಶ್ವರನ ಸ್ತುತಿಯೊಂದಿಗೆ ನನ್ನ ವಿದ್ಯೆಯನ್ನು ಆರಂಭ ಮಾಡಿದ್ರು.
ಹ್ಮ್ ಆ ಆಹಾ.
ಮೇಲ್ಪಂಕ್ತಿಯಲ್ಲಿ ಗುರುಗಳು ಅವರು ಬರೆದ್ರು, ಎರಡು ಅಕ್ಷರವನ್ನು ಬರೆದ್ರಪ್ಪ.
ಗುರುಗಳು ಏನು ಅಂತ ಆ ಎರಡಕ್ಷರವನ್ನು ನೀನು ಕಲಿತೆಯ?
ಹೌದಪ್ಪ.
ದಿನವೊಂದಕ್ಕೆ ಎರಡಕ್ಷರದ ಹಾಗೆ ನೀನು ಕಲಿಯುತ್ತಾ ಹೋದ್ರೆ ಬಹುಬೇಗನೆ ಬಹಳ ದೊಡ್ಡ ಪಂಡಿತನಾಗ್ತಿ ಮಗ.
ಹ ಹ್ಮ್ ಮೇಲ್ಪಂಕ್ತಿಯಲ್ಲಿ ಗುರುಗಳು ಹ ರ ಎಂಬುದಾಗಿ ಬರೆದ್ರಪ್ಪ.
ಏನು ಬರೆದರ ಗುರುಗಳು? ಹ್ಮ್ ಹ್ಮ್ ಹಾ ಮತ್ತೆ ರಾ ಎಂಬುದಾಗಿ ಬರೆದಿಯಾ?
ಹೌದು. ಹ ಕೆಳಪಂಕ್ತಿಯಲ್ಲಿ ನಾನು ಹ ರಿ ಎಂಬುದಾಗಿ ಬರೆದೆನಪ್ಪ, ಹರಿ ಎಂಬುದಾಗಿ ಬರೆದೆ.
ಆಮೇಲೆ ಹ್ಮ್
ಹರಗರಿ ಬಾಲಕಗೆ ಹರಿಯೆಂದು ಹೊರೆಯಲೆಂದವರಾರು. ಹರಗರಿ ಬಾಲಕಗೆ ಹರಿಯೆಂದೊರೆಯಲೆಂದವರಾರು. ಪರಿಗಿಸೆ ಸುರರ ಕೃತ ಕವಿದೆನುದ ಕಾಣುವುದಾದರಾತ್ಮತೆಗೆ ಅರುಗಬೇಕದರಿಂದ ನೀತಿಯ ಹರಗರ ಆ.
ಅಬ್ಬ, ಒಂದು ಕ್ಷಣಕ್ಕೆ ನನ್ನನ್ನೇ ನಾನು ಮರೆತು ಬಿಟ್ಟೆ. ಯಾರ ಬಾಯಿಯಿಂದ ಇಂತಹ ಶಬ್ದ ನನಗೆ ನಿರೀಕ್ಷೆ ಅಲ್ಲ, ಅಂಥದ್ದೇ ಬರ್ತದೆ ಅಂತಾದ್ರೆ ಏನಿದರ ಮೂಲ, ಏನಿದರ ಅರ್ಥ? ನನ್ನ ಮಗ ಹೀಗೊಂದು ಹೇಳುವುದಕ್ಕೆ ಸಾಧ್ಯವೇ? ಹೇಳಿದ್ದು ಸತ್ಯ ಹೌದಲ್ಲ? ಪ್ರತ್ಯಕ್ಷಕ್ಕೆ ಪ್ರಮಾಣ ಬೇಕು ಅಂತ ಇಲ್ವಲ್ಲ? ಹಾಗಾದ್ರೆ ಏನು? ನಮ್ಮ ನಾಡಿನಲ್ಲಿ ಹರಿವಾಣ ಎನ್ನುವಂತಹ ಶಬ್ದಕ್ಕೆ ಪ್ರಯೋಗ ಹರವಾಣ ಅಂತ ಇಲ್ಲ. ಹರಿಯ ಹೆಸರು ಯಾವ ಕಡೆಯಲ್ಲಿಯೂ ಬರುವುದಕ್ಕಿಲ್ಲ. ನಾವು ಜನ್ಮತಃ ಅವನನ್ನು ದ್ವೇಷಿಸ್ತೇವೆ, ಅವನ ಬಗ್ಗೆ ಅಷ್ಟು ತಿರಸ್ಕಾರ ಭಾವ ಉಂಟು ನಮಗೆ. ಅಂತಲ್ಲಿ ನನ್ನ ಮಗನೇ ಹೀಗೆ ಹೇಳ್ತಾನೆ ಅಂತಾದ್ರೆ ಯಾರಿವನನ್ನು ಹೀಗೆ ರೂಪುಗೊಳಿಸಿದವರು, ಯಾರಿವನಿಗಿಂತಹ ದುಷ್ಕೃತ್ಯವನ್ನು ಹೇಳಿಕೊಟ್ಟವರು? ಅರ್ಥ ಆಗ್ತದೆ. ಆ ದೇವತೆಗಳ ಒಂದು ವರ್ಗ ಉಂಟಲ್ಲ, ಅವರು ಕಡುಮತ್ಸರಿಗಳು. ಯಾರ ಜೀವನವನ್ನು ನೇರ್ಪುಗೊಳಿಸುವುದಕ್ಕೆ ಅವರು ಬಿಡುವುದಿಲ್ಲ, ಯಾವ ಸಂಸಾರ ಸರಿ ಹೋಗುವುದಕ್ಕೂ ಅವರು ಬಿಡುವುದಿಲ್ಲ.
ಹ್ಮ್
ಎಲ್ಲಿಯಾದರೂ ಒಂದು ಹುಳಿ ಹಿಂಡಿಯೇ ಹಿಂಡುತ್ತಾರೆ.
ಹ್ಮ್
ನನ್ನ ಮನೆಯಲ್ಲಿ ನನ್ನ ಮಗನನ್ನೇ ನನಗೆ ಎತ್ತಿಕಟ್ಟಿದ್ರೆ ಅವರದ್ದಾದಂತಹ ಕೃತ್ರಿಮದ ಬೀಜವನ್ನು ಬೇಯಿಸುವುದಕ್ಕೆ ಬೆಳೆಸುವುದಕ್ಕೆ ಬಹಳ ಸುಲಭ ಆಗ್ತದಲ್ಲ.
ಹ್ಮ್
ಅದಕ್ಕಾಗಿ ಏನೋ ದೇವತೆಗಳದ್ದಾದಂತಹ ಚಮತ್ಕಾರ ಇದು.
ಇರ್ಬೇಕು.
ಇಲ್ಲಿ ದೊಡ್ಡದಲ್ಲ.
ಹ್ಮ್
ದೇವತೆಗಳನ್ನು ನಾನು ಮತ್ತೆ ನೋಡಿಕೊಂಡೇನು. ಮುಗ್ಧನಾದಂತಹ ಶಿಶುವು ನನ್ನ ಮಗ. ಒಂದು ತಿಳಿದರೆ ಒಂಬತ್ತು ಮತ್ತೊಬ್ಬರಲ್ಲಿ ಕೇಳಬೇಕಾದ ವಯಸ್ಸವನದ್ದು. ಅವರಿಗೆ ಯಥಾರ್ಥದ ಕಲ್ಪನೆ ಇಲ್ಲ, ಕೇವಲ ಒಂದು ಶಬ್ದ ಅಂತವೇ ಹೇಳ್ತಾನೆ. ಅದರ ಹಿನ್ನೆಲೆಯಲ್ಲಿರಬಹುದಾದಂತಹ ಒಬ್ಬ ವ್ಯಕ್ತಿ, ಅವ ಒಂದು ಶಕ್ತಿ ನಮ್ಮ ಕುಟುಂಬಕ್ಕೆ ಎಂತಹ ಘಾತುಕ.
ಹ್ಮ್
ನಾನು ಅದನ್ನು ಹೇಳಿದ್ರೆ ಒಪ್ಪಿಕೊಂಡಾರು ನನ್ನ ಮಗ.
ಹ್ಮ್
ನೋಡೋಣ, ತಿದ್ದುವುದಕ್ಕೆ ಪ್ರಯತ್ನಿಸೋಣ. ಕಂದ,
ಚಿನ್ನಲಾಲಿ ಚಿಲ್ಕ ಮಾತ ಎನ್ನೊಳಾಡ ಬಿಡ
ಹೇಳು ಮಗ.
ಹರಿಯು ನಿಲ್ಲ ಕಿರಿಯ ಪಿತನ ಕೊಂದ ದುರ್ನೀತಿಯುತನು. ಚಿನ್ನಲಾಲಿ ಸಿಂಹ ಮಾತ ಎನ್ನೊಳಾಡ ಬಿಡ ಚಿನ್ನ. ಆ
ಪ್ರಹ್ಲಾದ, ನೀನು ನನ್ನ ಕಣ್ಣಿನ ಬೆಣ್ಣೆ ಮಗ, ನನ್ನ ಮುತ್ತಿನ ಮುದ್ದು, ನನ್ನ ದಾಹದ ನೀರು ನೀನು.
ಪಾ ಹ್ಮ್ ಹ್ಮ್
ನೀನೇ ತಪ್ಪಿದಿ ಅಂತಾದ್ರೆ ಬಾಕಿದ್ದವರನ್ನೇ ಹೇಗೆ ಮಗ ನಾನು ತಿದ್ದುವುದು?
ಹ ಹ್ಮ್
ನೋಡು, ಈಗ ನಿನ್ನ ಬಾಯಿಂದ ಒಂದು ಶಬ್ದವಂತಲ್ಲ, ಅದು ಕೇವಲ ಶಬ್ದಕ್ಕೆ ಸೀಮಿತವಲ್ಲ.
ಹ ಹ್ಮ್
ಅದರ ಹಿಂದೆ ಬಲದೊಡ್ಡದಾದಂತಹ ಒಂದು ಕೃತ್ಯ ಉಂಟು ಮಗ.
ಏನಪ್ಪ?
ನಮ್ಮ ಕುಟುಂಬಕ್ಕೆ ಅನವರತವೂ ಕಣ್ಣೀರು ಸುರಿಯುವಂತಹ ಒಂದು ಘಾತುಕತನ ಅವರಿಂದ ನಡೆದಿದೆ ಮಗ.
ಹ ಹ್ಮ್
ನಿನ್ನ ಅಜ್ಜಿಯಾದಂತಹ ದಿತಿದೇವಿ ಆಗೊಮ್ಮೆ ಈಗೊಮ್ಮೆ ತೆರೆಯ ಮರೆಯಲ್ಲಿ ಕಣ್ಣು ಒದ್ದೆ ಮಾಡಿಕೊಳ್ಳುತ್ತಿರುವುದನ್ನು ನೀನು ಕಂಡಿರಬಹುದು.
ಹ ಹ್ಮ್ ಹ್ಮ್
ಆ ಮಹಾತಾಯಿ ಅಂತರಂಗ ಆ ರೀತಿಯ ವೇದನೆಯನ್ನು ಅನುಭವಿಸುವುದಕ್ಕೆ ಕಾರಣ ಏನು ಬಲ್ಲೆಯ?
ಏನಪ್ಪ?
ಪುತ್ರ ಶೋಕ ಕಂದ, ಪುತ್ರ ಶೋಕ.
ಹ
ನಿನ್ನ ಅಪ್ಪ ಒಬ್ಬನೇ ಮಗನಲ್ಲ ನಿನ್ನ ಅಜ್ಜಿಗೆ, ನಿನಗೆ ಚಿಕ್ಕಪ್ಪನೊಬ್ಬನಿದ್ದ.
ಹ್ಮ್ ಹ
ಅವರ ಹೆಸರು ಹೇಗೆ ಬಲ್ಲಯ್ಯ?
ಹೇಗ?
ಹಿರಣ್ಯಾಕ್ಷ ಅಂತ.
ಹ್ಮ್
ಲೋಕೋತ್ತರ ಸಾಹಸಿ ಮಗ.
ಹ
ಅಂತಹ ವಿಕ್ರಮಿಯನ್ನು ಪಡೆಯುವುದಕ್ಕೆ ಇನ್ನೊಮ್ಮೆ ಸಾಧ್ಯ ಇಲ್ಲ.
ಹ್ಮ್
ಅಂತಹ ದುರಂಧರ
ಹ
ಈ ಕಾಲಕ್ಕೆ ನಮ್ಮನ್ನು ಬಿಟ್ಟಗಲಿದ್ದಾನೆ ಮಗ.
ಹ್ಮ್
ರೋಗಗ್ರಸ್ತನಾಗಿ ಸತ್ತದ್ದಲ್ಲ, ಸಮರ್ಪಕವಾದಂತಹ ಸಾವಿನಿಂದ ಮರಣ ಬಂದದ್ದಲ್ಲ, ಅವರದ್ದಾದಂತಹ ಆಯುಷ್ಯವೇ ತೀರಿ ಸತ್ತನ ಹೇಳುವುದಕ್ಕೆ ಸಾಧ್ಯ ಇಲ್ಲ ಮಗ.
ಮತ್ತೆ ಹ ಹ್ಮ್ ಹ್ಮ್
ಹಾಗಿದ್ದು ಅವ ಸಾವನ್ನು ಅಪ್ಪಿದ, ಅವ ಮರಣವನ್ನು ಪಟ್ಟ. ಅದಕ್ಕೆ ಕಾರಣ ಯಾರು ಬಲ್ಲೆಯ?
ಯಾರು?
ಈಗ ನೀನು ಹೇಳಿದೆಯಲ್ಲ ಹರಿ ಅಂತ, ಅವನೇ ಮಗ.
ಹ
ನಿನ್ನ ಚಿಕ್ಕಪ್ಪನನ್ನು ಹಂದಿಯ ರೂಪದಿಂದ ಇವನು ಆಹಾರವಾಗಿ ಒದಗಿ ಬರುವ ಹಾಗೆ ಮುಂದೆ ಬಂದು ಏನೋ ಮಾಯ ಮೋಸ ಮೋಡಿ ಎಂಥದ್ದು ಅಂತ ಗೊತ್ತಿಲ್ಲ, ಒಟ್ಟು ಇವನ ಪ್ರಾಣ ಹೋಯಿತು.
ಹ್ಮ್ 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 ಹ್ಮ್
ಒಂದು ವೇಳೆ ನಿನ್ನ ಚಿಕ್ಕಪ್ಪ ಇರ್ತಿದ್ರೆ ನಿನ್ನನ್ನು ಎಷ್ಟು ಮುದ್ದು ಮಾಡ್ತಿದ್ದ, ಎಷ್ಟು ಪ್ರೀತಿಸ್ತಿದ್ದ ಹೇಳುವುದಕ್ಕೆ ಸಾಧ್ಯ ಇಲ್ಲ ಮಗ.
ಹ ಹ
ಅಂತಹ ಭಾಗ್ಯದ ಗನಿಯನ್ನು, ನಮ್ಮ ಸಂಸಾರದ ಕಣ್ಣನ್ನು ನಾವು ಕಳ್ಕೊಳ್ಳುವುದಕ್ಕೆ ಕಾರಣ ಕಪಟಿಯಾದ ಚೋರನಾದಂತಹ ಹರಿ, ದಿತಿ ಕುಲಕ್ಕೆ ಒಂದು ತೆರನಾದಂತಹ ಕುಟಾರ ಪ್ರಾಯನಾದ ರಕ್ಕಸರಿಗೆ ಸಿಂಹಸ್ವಪ್ನನಾದಂತಹ ಅವರ ಹೆಸರನ್ನು ನಮ್ಮ ಕುಲಜಾತರು ಯಾವ ಕಾಲಕ್ಕೂ ಹೇಳಬಾರದು ಬಂದು.
ಹ್ಮ್ ಹ ಹ ಬಾ ಹ್ಮ್ ಹ ಹ ಹ
ಚಿನ್ನ, ನನ್ನ ಚಿನ್ನವೂ ಹೌದು, ನನ್ನ ಚಿನ್ನವೂ ಹೌದು, ನೀನ್ ಎಲ್ಲವೂ ಹೌದಲ್ಲ. ಆದದ್ದರಿಂದ ಆ ಹೆಸರು ಹೇಳಬೇಡ ಮಗ, ಹೇಳಬೇಡ, ಹೇಳಬೇಡ.
ಅಪ್ಪ
ಓ
ದುಷ್ಟನನ್ನು ಕೊಂದುದೇನು ಕೆಟ್ಟದಾಯ್ತೆ ಜಗಕ್ಕೆ. ತಾತ ದುಷ್ಟನನ್ನು ಕೊಂದುದೇನು ಕೆಟ್ಟದಾಯ್ತೆ ಜಗಕ್ಕೆ. ಶ್ರೀಮದ್ ವಿಷ್ಣು ಕೈಯ ಅನ್ಯಾಯವ ಎಷ್ಟಕ್ಕೂ ಕೇಳು. ಶ್ರೀಮದ್ ವಿಷ್ಣು ಕೈಯ ಅನ್ಯಾಯವ ಎಷ್ಟಕ್ಕೂ ಕೇಳು. ದುಷ್ಟನನ್ನು ಕೊಂದುದೇನು ಕೆಟ್ಟದಾಯ್ತೆ ಜಗಕ್ಕೆ.
ಅಪ್ಪ, ಚಿಕ್ಕಪ್ಪನನ್ನು ಶ್ರೀಹರಿ ಕೊಂದ ಎಂಬುದಕ್ಕೆ ಆತ ದುಷ್ಟ ಅಂತ ಹೇಳ್ತಾ ಇದ್ದೀರಲ್ಲಪ್ಪ.
ಏನೋ ಹೌದು.
ಅಪ್ಪ, ಚಿಕ್ಕಪ್ಪ ಸಾಮಾನ್ಯನಲ್ಲಪ್ಪ, ಅವ ಒಬ್ಬ ದುಷ್ಟನಾಗಿದ್ದ.
ಹ್ಮ್ ಮತ್ತೆ
ಸ್ತ್ರೀ ಹತ್ಯೆ, ಗೋಹತ್ಯೆ ಮೊದಲಾದಂತಹ ಪಂಚ ಮಹಾಪಾತಕಗಳನ್ನೇ ಮಾಡಿದ್ದಾನೆ.
ಹ ಹ ಹ
ಅಲ್ಲದೆ ಲೋಕದ ಸಜ್ಜನರೇ ಅವನನ್ನು ದುಷ್ಟ ಎಂಬುದಾಗಿ ಹೇಳ್ತಾ ಇದ್ರು.
ಹ.
ಆದುದರಿಂದಲೇ ಶ್ರೀಹರಿಯು ಶ್ವೇತಾವರಹನಾಗಿ ಬಂದು ಚಿಕ್ಕಪ್ಪನನ್ನು ಕೊಂದಿದ್ದಾನೆ. ಇದರಿಂದ ಲೋಕಕ್ಕೆ ಯಾವ ಕಂಟಕ ಉಂಟಾಗಿದೆ. ಆದುದರಿಂದ ಹರಿನಾಮ ಸ್ಮರಣೆಯನ್ನು ಬಿಡಲಾರೆ ಅಪ್ಪ.